ಮುಲ್ಲಾ ಅವರಿಗೆ ನಾವು ಯಾವಾಗ ಸೆಕ್ಯೂರ್ ಮಾಡಿದ್ದೀವಿ ಮತ್ತು ಇಂಟ್ರೋಗೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಅವರು ಅವ್ರದ್ದು ವಾಲಂಟ್ರಿ ಸ್ಟೇಟ್ಮೆಂಟಲ್ಲಿ ಒಪ್ಪಿದ್ದಾನೆ ಕಿ ನಾನೇ ಇಂಟೆನ್ಷನಲ್ ಆಗಿ ಈ ಥರ ಆಕ್ಸಿಡೆಂಟ್ ಮಾಡಿದ್ದೀನಿ. ಇದು ಮೇಲ್ ಮಟ್ಟಕ್ಕೆ ನೋಡುವಾಗ ಇದು ಆಕ್ಸಿಡೆಂಟ್ ಥರ ಕಾಣ್ತಾ ಇದೆ, ಬಟ್ ನಿಜವಾಗಿ ಇದು ಆಕ್ಸಿಡೆಂಟ್ ಇಲ್ಲ, ನಾನು ಇಂಟೆನ್ಷನ್ ಆಗಿ ಈ ಥರ ಮಾಡಿದ್ದೀನಿ. ನನ್ನ ಉದ್ದೇಶ ಬಸವರಾಜ್ ಅವರದ್ದು ಮರ್ಡರ್ ಮಾಡಬೇಕಾಗಿತ್ತು ಅಂತ ಅವರು ಒಪ್ಪಿದ್ದಾನೆ ಅಂತ ಅದೇ ರೀತಿ ನಮಗೆ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾನೆ. ಈಗ ಫಸ್ಟ್ ಪ್ರಶ್ನೆ ಬರುತ್ತೆ, ಯಾಕೆ ಅವ್ರದ್ದು ಮೋಟಿವ್, ಕಾರಣ ಏನಿತ್ತು, ಯಾಕೆ ಅವರು ಈ ಥರ ಮಾಡಿದ್ದಾನೆ. ಆ ಕಾರಣ ಬಗ್ಗೆ ಎನ್ಕ್ವೈರಿ ಮಾಡುವಾಗ ಅವರು ಹೇಳಿದ ಪ್ರಕಾರ ಬಸವರಾಜ್ ನನಗೆ ನಿರಂತರವಾಗಿ ಫೋನ್ ಮಾಡ್ತಾ ಇದ್ರು, ನನ್ನಿಂದ ಸ್ವಲ್ಪ ಹಣ ವಸೂಲಿ ಥರ ಮಾಡ್ತಾ ಇದ್ರು. ಅವನು ಇನ್ನೂ ಇದನ್ನು ಕೂಡ ಒಪ್ಪಿದ್ದಾನೆ ಕಿ ನಾನು ಕೆಲವು ಸರಿ ಇದು ಇಲ್ಲಿಗಲ್ PDS rice ಮನೆ ಮನೆಯಿಂದ ಕಲೆಕ್ಟ್ ಮಾಡಿ ಬೆಲ್ಗಾಂವ್, ಮಹಾರಾಷ್ಟ್ರ ಆ ಕಡೆ ಕಳಿಸ್ತಾ ಇದ್ವಿ. ಅದು ಇವರಿಗೆ ಬಸವರಾಜ್ ಅವರಿಗೆ ಗೊತ್ತಾಯಿತು. ಅದು ಗೊತ್ತಾದ್ಮೇಲೆ ಅವರು ನನಗೆ ಫೋನ್ ಮಾಡಿ ನನಗೆ ತಿಂಗಳಿಗೆ ಎಷ್ಟು ಹಣ ಕೊಡಬೇಕು ಅಂತ ಹೇಳ್ತಾ ಇದ್ರು. ಜೊತೆಗೆ ಏನು ಕೆಲವು ವಲ್ಗರ್ ವರ್ಡ್ಸ್ ಹೇಳಿ, ಕೆಲವು ವರ್ಡ್ಸ್ ಹೇಳಿ ಅದರಲ್ಲಿ ನನಗೆ ಬೈತಾ ಇದ್ರು. ಆ ವಿಚಾರವಾಗಿ ಮತ್ತೆ ಈ ತಿಂಗಳು ಇನ್ನೂ ಎಷ್ಟು ಹಣ ಕೊಡಬೇಕು ಅಂತ ಅವ್ರದ್ದು ಸುಮಾರು 1.5 ತಿಂಗಳಿಂದ ಏನು ಗಲಾಟೆ ನಡೀತಾ ಇತ್ತು. ಅವರು ಹೇಳ ಪ್ರಕಾರ, ಇವತ್ತು ಅಶ್ವಾಕ್ದು ವರ್ಜನ್ ಹೇಳ ಪ್ರಕಾರ ಸುಮಾರು 3-4 ವರ್ಷ ಹಿಂದೆಯಿಂದ ನಮ್ಮದು ವ್ಯವಹಾರ ನಡೀತಾ ಇದೆ. ಅವರು ನನ್ನ ಮೇಲೆ ಕೂಡ ತುಂಬ ಕೇಸ್ ಕೂಡ ಮಾಡಿಸಿದ್ದಾರೆ. ನಂತರ ಇನ್ನೂ ಕೆಲವು ಜನ ಅಲ್ಲಿ ಆ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬೆಳಗಾವಿ ಭಾಗದಲ್ಲಿ ಈ ಥರ ಇಲ್ಲಿಗಲ್ ರೈಸ್ ದಂಧೆ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಕೂಡ ನನ್ನ ಮೇಲೆ ಪ್ರೆಷರ್ ಹಾಕ್ತಾ ಇದ್ರು, ಅಥವಾ ನಂದು ಬೇರೆ ಕಡೆಯಿಂದ ಪೇಮೆಂಟ್ ಬರಬೇಕಾಗಿತ್ತು, ಅದನ್ನು ಕೂಡ ಅವರು ನಿಲ್ಲಿಸಿದ್ದಾರೆ. ಸುಮಾರು ಈ ಥರ ಗಲಾಟೆ ನಡೀತಾ ಇತ್ತು. ಅಶ್ವಾಕ್ ಅವರು ಹೇಳೋ ಪ್ರಕಾರ ಅವರು ತಿಂಗಳಿಗೆ ಅವರಿಗೆ 30,000ದಿಂದ 40,000 ಕೊಡ್ತಾ ಇದ್ರು. ಕೆಲವು ಸರಿ ಫೋನ್ ಪೇ ಮುಖಾಂತರ ಕೊಡ್ತಾ ಇದ್ರು. ಈಗ ನಮಗೆ ಇದರಲ್ಲಿ ಬಟ್ ಈ ತಿಂಗಳು ಲಾಸ್ಟ್ ಮಂತ್ ಅವರು 1.5 ಲಕ್ಷ ಅಂತ ಡಿಮಾಂಡ್ ಮಾಡಿದರು. ಇಲ್ಲ ಅಂದರೆ ಅವ್ರದ್ದು ವಿಡಿಯೋ ಅವರು ಬಸವರಾಜ್ ಅವರು ಒಂದು ಕಡೆ ಅವ್ರದ್ದು ಗೋಡೌನ್ ಏನಾದರೂ ಇದೆ ಅಲ್ಲಿ ರಬಕವಿ ಹತ್ರ ಗೋಡೌನ್ದು ವಿಡಿಯೋ ಮಾಡಿಸಿದ್ದಾರೆ. ಅವರು ಹೇಳ ಪ್ರಕಾರ ಅವರು ಪೇ ಮಾಡಲಿಲ್ಲ ಅಂದರೆ ಆ ಗೋಡೌನ್ದು ವಿಡಿಯೋ ಅವರು ಇವರು ಫುಡ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟುಬಿಟ್ಟು ಅವ್ರ ಕಡೆಯಿಂದ ಕೇಸ್ ಮಾಡೋದು ಅವ್ರದ್ದು ಉದ್ದೇಶ ಇತ್ತು.
ಇಂಥ ಸ್ಟೋರಿ ಮೇಲೆ ನಾವು ಮತ್ತೆ ಫರ್ದರ್ ವೆರಿಫಿಕೇಶನ್ ಸ್ಟಾರ್ಟ್ ಮಾಡಿದ್ದೀವಿ. ವೆರಿಫಿಕೇಶನ್ ಪಾಯಿಂಟ್ ನಂಬರ್ 1, ಇವರು ಹೇಳ ಪ್ರಕಾರ ಏನಾದರೂ ಫೋನ್ ಪೇ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಅವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡಿದ್ದೀವಿ. ಅಲ್ಲಿ ಕೆಲವು UPI transaction ಬಂದಿದೆ, ಬಟ್ ಅವರು ಯಾರ ಕಡೆಯಿಂದ ಬಂದಿದೆ ಇನ್ನೂ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಸೆಕೆಂಡ್ ಪಾರ್ಟಿ ಬಗ್ಗೆ ವೆರಿಫೈ ಮಾಡ್ತಾ ಇದ್ದೀವಿ. ಸೆಕೆಂಡ್ ಪಾಯಿಂಟ್, ಇವರದ್ದು ಕಾಂಟ್ಯಾಕ್ಟ್ ಇತ್ತು ಮುಂಚೆ ಅಥವಾ ಕಾಂಟ್ಯಾಕ್ಟ್ ಇರಲಿಲ್ಲ. CDR ಕಾಲ್ ರೆಕಾರ್ಡ್, ಅವ್ರದ್ದು ಇವರದ್ದು ಬಸವರಾಜ್ದು ಕಾಲ್ ರೆಕಾರ್ಡ್ ನೋಡಾದ್ಮೇಲೆ ಇವರು ನಿರಂತರವಾಗಿ ಇವರು ಇಬ್ರು ಟಚ್ ಅಲ್ಲಿ ಇದ್ರು. ನಮಗೆ ಕೆಲವು ಕಾಲ್ಸ್ ಕೂಡ ಬಂದಿದೆ. ಲಾಸ್ಟ್ 1 ಮಂತ್ ನಾವು ಇಮಿಡಿಯೇಟ್ ಆಗಿ ಕಾಲ್ ಡಿಟೇಲ್ ತಗೊಂಡಿದ್ದೀವಿ. ಅಲ್ಲಿ ಸುಮಾರು 40 ಸರಿ ಇವರು ಇಬ್ರು ಮಧ್ಯದಲ್ಲಿ ಕನ್ವರ್ಸೇಷನ್ ಆಗಿದೆ. ಮೂರನೇ ಪಾಯಿಂಟ್, ಅಶ್ಫಾಕ್ ಅವ್ರದ್ದು ಫೋನ್ ನಾವು ಸೀಸ್ ಮಾಡಿದ್ದೀವಿ. ಅದರಲ್ಲಿ ಕೆಲವು ಕಾಲ್ ರೆಕಾರ್ಡಿಂಗ್ ನಮಗೆ ಸಿಕ್ಕಿದೆ. ಆ ಕಾಲ್ ರೆಕಾರ್ಡಿಂಗ್ ಅಲ್ಲಿ ಕೂಡ ಇಬ್ಬರದ್ದು ಕನ್ವರ್ಸೇಷನ್ ಇದೆ. ಅಲ್ಲಿ ಇವರದು ಇದೆ ಅಥವಾ ಯಾರ್ದು ಇದೆ, ಅದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆ ಮಾಡ್ತೀವಿ ಮತ್ತೆ ಫೊರೆನ್ಸಿಕ್ ಎಕ್ಸಾಮಿನೇಷನ್ ಕೂಡ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ರೀತಿಯ ಎವಿಡೆನ್ಸ್, ಟೆಕ್ನಿಕಲ್ ಎವಿಡೆನ್ಸ್ ಇರಲಿ, ಸೈಂಟಿಫಿಕ್ ಎವಿಡೆನ್ಸ್ ಇರಲಿ, ಫೊರೆನ್ಸಿಕ್ ಎವಿಡೆನ್ಸ್ ಇರಲಿ, ಎಲ್ಲ ರೀತಿ ನೀಟಾಗಿ ಬಿಲ್ಡಪ್ ಮಾಡಿ ಕರೆಕ್ಟಾಗಿ ಅವರಿಗೆ ಇನ್ವೆಸ್ಟಿಗೇಷನ್ ಮಾಡಿಕೊಂಡು ನಮ್ಮ ಸೀನಿಯರ್ ಅಧಿಕಾರಿ ಮಾನಿಟರಿಂಗ್ ಅಲ್ಲಿ ನಾವು ಆದಷ್ಟು ಬೇಗ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸರ್, ಅಧಿಕಾರಿಗಳು ನೀವು ಜಂಟಿ ಸಹಯೋಗದಲ್ಲಿ ಅವ್ರ ಮೇಲೆ ಕೇಸಸ್ ಹಾಕೋದ್ರಾಗ ಬಹಳಷ್ಟು ಸೇಫರ್ ಆಗುವ ಅಧಿಕಾರಿಗಳು ಸೇಫ್ ಮಾಡುವಂತ ಕೆಲಸ ಆಗಿದೆ. ಈಗ 12 ಕೇಸ್ ಆದರೂ ಬಹಳಷ್ಟು ಸೇಫರ್ ಆಗುವಂತ ಕೆಲಸ ಇದೆ.
ಈಗ ಬಟ್ 12 ಕೇಸ್ ಆಗಿದೆ. ನಾವೇ ಪೊಲೀಸ್ ಅವರಿಗೆ, ಈಗ ಪೊಲೀಸ್ಗೆ ನೇರವಾಗಿ ಅಂತ ಅವ್ರ ಮೇಲೆ ಗಡಿಪಾರ್ ಮಾಡೋಕ್ಕೆ ಅವಕಾಶ ಇದೆ. ನೇರವಾಗಿ ಅದರಲ್ಲಿ ಕಂಪ್ಲೇಂಟ್ ತಗೊಳಕ್ಕೆ ಅಧಿಕಾರ ಇಲ್ಲ. ನನ್ ಬಂದಾದ್ಮೇಲೆ ಅವ್ರು ಹೇಳ್ತಾ ಇದ್ರು, ಸರ್ ಜನವರಿಯಲ್ಲಿ ನಾವು ಗಡಿಪಾರ್ ಮಾಡಿದೀವಿ, 4 ತಿಂಗಳು ಗಡಿಪಾರ್ ಮಾಡಿದ್ದೀವಿ, ಜನವರಿ ನಂತರ ಯಾವುದು ಕೇಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವ್ರದ್ದು ಪ್ರೆಸೆಂಟ್ ಚಟುವಟಿಕೆ ಹೆಂಗೆ ಇದೆ ಅದ್ರ ಬಗ್ಗೆ ಕೂಡ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸರ್, ಈಗ ಇವೆಲ್ಲ ಕೇಸ್ ಆದ್ಮೇಲೆ
ಆದ್ಮೇಲೆ ಲಾಸ್ಟ್ ನಾನು ಆ ಡೀಟೇಲ್ ಕೂಡ ಶೇರ್ ಮಾಡ್ತೇನೆ. 10-15 ಕೇಸಸ್ ಅಲ್ಲಿ ನಮಗೆ ಕನ್ವಿಕ್ಷನ್ ಸಿಕ್ಕಿದೆ. ಈಗ ನಾವು ಯಾವ ಟೈಮಲ್ಲಿ ಇದ್ದೀವಿ, ನಮಗೆ scientific evidence, forensic evidence importance ತುಂಬಾ ಜಾಸ್ತಿ ಆಗ್ತಾ ಇದೆ. ಇದರಲ್ಲಿ ಅವರದ್ದು CDR record ಇರಲಿ, ಕಾಲ್ ಡೇಟಾ ರೆಕಾರ್ಡ್ ಇರಲಿ, ವಾಯ್ಸ್ ಮ್ಯಾಚಿಂಗ್ ಇರಲಿ, ಮೋಟಿವ್, ನಾವು ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ is ಇದರಲ್ಲಿ ಮೋಟಿವ್ ನಾವು ಎಸ್ಟಾಬ್ಲಿಷ್ ಮಾಡಬೇಕು. ಮೋಟಿವ್ ಅಂದ್ರೆ ಕಾರಣ ಏನಿತ್ತು, ಅದಕ್ಕೆ ಹಿಂದೆ ವ್ಯವಹಾರ ಏನಿತ್ತು, ಯಾವ ಕಾರಣಕ್ಕೆ ಅವ್ರದ್ದು ಕಾಲ್ ಡೀಟೇಲ್ ರೆಕಾರ್ಡ್ ಇಲ್ಲಿ. We will only not rely only on, ಈಗ ತಾವು ಹೇಳೋ ಪ್ರಕಾರ ಅವ್ರದ್ದು ವಿಟ್ನೆಸ್ ಟೆಸ್ಟಿಮನಿ ಉಲ್ಟಾ ಆಗಬಹುದು ನಾಳೆ ಕೋರ್ಟಲ್ಲಿ, ಅದು ಒಂದು ದಾರಿ ಇದೆ. But we will not only rely on witness testimony. Eye witness accident ಇರುತ್ತೆ. ಮೇಲ್ಮಟ್ಟಕ್ಕೆ ನೋಡಿದ್ರೆ it is an accident. Cause of death in the accident is vehicle ಇಂದ ಟಕ್ಕರ್ ಆಗಿದೆ, ಆ ಥರ ಇದೆ. ಇದು ಬೇರೆ ಯಾವುದು ವೆಪನ್ ಯೂಸ್ ಮಾಡಿಲ್ಲ, ಬೇರೆ ಆ ಥರ ಏನಿಲ್ಲ. ಇದರಲ್ಲಿ ಟೆಕ್ನಿಕಲ್ ಪಾಯಿಂಟ್ ಏನಿದೆ, ಆಕ್ಸಿಡೆಂಟ್ ಇಂಟೆನ್ಷನ್ ಆಗಿ ಮಾಡಿದ್ದಾರೆ, ಅದು ನಾವು ಪ್ರೂವ್ ಮಾಡಬೇಕು. ನಮ್ಮ investigation, accident was not an accident but an intentional strike, ಅದು ಪ್ರೂವ್ ಮಾಡಬೇಕು. ಅದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.